ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಇಪ್ಪತ್ತೆರಡನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯುವಿಹಾರ ವಿಜಯ ಮಾಂತೇಶ್ ಕತ್ರಗತಿಗೆಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ, ಸೇವೆ. ಮೂರು ಜನ ಗೆಳೆಯರಿರುತ್ತಾರೆ. ಓರ್ವ ಮಾಲೀಕನು ಒಂದು ಮಂದಿರದಲ್ಲಿ ಮೃಷ್ಟಾನ್ನ ಭೋಜನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸಿರುತ್ತಾನೆ. ಈ ಮೂರು ಜನ ಅಲ್ಲೇ ಪ್ರಸಾದಕ್ಕೆ ಹೋಗಿರುತ್ತಾರೆ. ಓರ್ವ ಗೆಳೆಯನು ಹೇಳುತ್ತಾನೆ, ಭಗವಂತ ನಮಗೂ ಕೂಡ ಐಶ್ವರ್ಯ ಕೊಟ್ಟಿದ್ದರೆ ನಾವು ಕೂಡ ಈ ರೀತಿ ಬೇರೆಯವರಿಗೆ ಪ್ರಸಾದ ಮಾಡಿಸಬಹುದಾಗಿತ್ತು ಅಂತ ಹೇಳುತ್ತಾನೆ. ಇನ್ನೋರ್ವ ಗೆಳೆಯ ಹೇಳುತ್ತಾನೆ, ತಿಂಗಳಿಗೆ ಬರುವ ಪಗಾರದಲ್ಲಿ ಮೊದಲೇ ಏನೆಲ್ಲ ಮಾಡಬೇಕೆಂಬ ಪ್ಲಾನನ್ನು ಇಟ್ಕೊಂಡಿರ್ತೀವಿ, ನಾವೆಲ್ಲಿಂದ ಮಾಡೋದಾಗುತ್ತೆ ಅಂಥೇಳಿ. ಆಗ ಇನ್ನೊಬ್ಬ ಇನ್ನೊಂದು ಮಾತು ಹೇಳ್ತಾ ಇರ್ತಾನೆ. ಅಲ್ಲಿ ಒಬ್ಬರು ಈ ಮೂರು ಜನರಿಗೆ ಓರ್ವ ಸಂತರು ಗಮನಿಸ್ತಾ ಇರ್ತಾರೆ. ಯಾಕೆ ಮಕ್ಕಳ, ನಿಮ್ಮ ಕಡೆಯಿಂದ ಸೇವೆ ಮಾಡಲಿಕ್ಕೆ ಆಗೋದಿಲ್ವಾ? ಈ ಅನ್ನದ ಕಣ ಮೇಲೆ ನಿಮ್ಮ ಹೆಸರು ಹೇಗೆ ಬರೆದಿದೆಯೋ ಹಾಗೆ ನೀವು ಕೂಡ ಮತ್ತೊಂದು ಜೀವಿಗೆ ಸಹಾಯ ಮಾಡಬಹುದು. ಅದೇಗೆ ಪೂಜ್ಯರೇ, ನಾವು ತುಂಬ ಬಡವರಿದ್ದೀವಿ, ನಮ್ಮ ಕಡೆಯಿಂದ ಏನಾಗ್ತದೆ ಸೇವೆ ಮಾಡಲು ಅಂಥೇಳಿ ಆ ಒಂದು ಯುವಕರು ಕೇಳುತ್ತಿರುವಾಗ, ಏನಿಲ್ಲ, ಒಂದು ಹಿಡಿ ಒಂದು ಹಿಡಿ ಹಿಟ್ಟನ್ನು ತೆಗೆದುಕೊಂಡು ಇರುವೆ ಇದ್ದ ಜಾಗದಲ್ಲಿ ಹಾಕಿದರೆ ಸುಮಾರು ಲಕ್ಷಾಂತರ ಒಂದು ಜೀವಿಗಳು ನಿಮ್ಮಿಂದ ಬದುಕುತ್ತವೆ, ಅವು ನಿಮ್ಮನ್ನು ಸ್ಮರಿಸುತ್ತವೆ, ಭಗವಂತ ಆಗ ನಿಮ್ಮ ಸೇವೆಯನ್ನು ಕೂಡ ಮೆಚ್ಚಬಹುದು ಅಂಥೇಳಿ ಆ ಸಂತನು ಹೇಳಿ ಹೊರಟು ಹೋಗುತ್ತಾನೆ. ನೋಡಿದರಲ್ಲ ಮಿತ್ರರೇ, ನಾವು ನೀವು ಕೂಡ ಸೇವೆ ಮಾಡಬೇಕಾದರೆ ಏ ಶ್ರೀಮಂತರು ಮಾಡುತ್ತಾರೆ, ನಮ್ಮ ಕಡೆಯಿಂದ ಏನಾಗ್ತದೆ ಅಂಥೇಳಿ ನಾವು ಭಾವಿಸಿಕೊಂಡು ಕೂಡುತ್ತೇವೆ. ಆದರೆ ನಾವು ರೊಟ್ಟೆ ಮಾಡಿ ಕೆಳಗಡೆ ಬಿದ್ದಿರ್ತಕ್ಕಂಥ ಹಿಟ್ಟನ್ನು ತೆಗೆದುಕೊಂಡು ಹೋಗಿ ನಾವು ಒಂದು ಹೊರಗಡೆ ಇರುವೆ ಇರುವ ಜಾಗದಲ್ಲಿ ಹಾಕಿದರೆ ಅದು ಕೂಡ ನಾವು ಮಾಡಿರ್ತಕ್ಕಂಥ ಸೇವೆಯೇ ಆಗುತ್ತೆ ಅನ್ನೋ ಈ ಒಂದು ಸೇವೆಯ ಮುಖ್ಯವಾದ ಅರ್ಥ. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.